ಈ ವಾರ ಬಿಗ್ ಬಾಸ್ ಅಲ್ಲಿ ಫ್ಯಾಮಿಲಿ ವೀಕ್ ಆಗಿದ್ರಿಂದ ಹನುಮಂತರವರಿಗೆ ಭಾರಿ ನಿರಾಶೆ ಆಗಿತ್ತು. ಯಾಕಂದ್ರೆ ಎಲ್ಲ ಕಂಟೆಸ್ಟೆಂಟ್ಗಳ ಫ್ಯಾಮಿಲಿ ಜನ ಬಂದು ಹೋಗ್ತಾ ಇದ್ರು. ಇದನ್ನೆಲ್ಲ ಗಮನಿಸಿದ್ದ ಹನುಮಂತನಿಗೆ ಎಲ್ಲರೂ ಬಂದ್ರು, ಆದರೆ ನಮ್ಮ ಅಪ್ಪ ಅವ್ವ ಇನ್ನೂ ಬರಲಿಲ್ಲ ಅಂತ ಒಳಗೊಳಗೆ ಗುನುಗ್ತಾ ಇದ್ರು. ಆದರೆ ಈಗ ಹನುಮಂತನಿಗೆ ಹಾಗೂ ಅವರ ಅಭಿಮಾನಿಗಳಿಗೆ ದೊಡ್ಡ ಖುಷಿ ಆಗಿದೆ ಅಂತಾನೆ ಹೇಳಬಹುದು. ಕಲರ್ಸ್ ಕನ್ನಡ ಬಿಟ್ಟಿರುವ ಪ್ರೊಮೋ ಒಂದರಲ್ಲಿ ಬಿಗ್ ಬಾಸ್ ರವರು ಹನುಮಂತರವರಿಗೆ ಅಪ್ಪ ಅವ್ವ ಊರಿಂದ ನಿನಗೆ ಊಟಕ್ಕೆ ತೆಗೆದುಕೊಂಡು ಬಂದಿದ್ದಾರೆ ಎಂದ ತಕ್ಷಣ ಅಪ್ಪ ಅವ್ವನ ನೋಡಿದ ಹನುಮಂತರವರಿಗೆ ಎಲ್ಲಿಲ್ಲದ ಖುಷಿ ಸಿಕ್ಕಿದೆ. ನೋಡಿದ ತಕ್ಷಣ ಅವರು ಭಾವೋದ್ವೇಗಕ್ಕೆ ಒಳಗಾದ ಹಾಗೆ ಕಂಡು ಬಂತು. ಮುಂದೇನೋ ಆಗುತ್ತೆ ಅಂತ ಎಪಿಸೋಡ್ ನೋಡಬೇಕು. ಫ್ರೆಂಡ್ಸ್, ಇನ್ನೇನು ಅಪ್ಪ ಅವನ ನೋಡಿದ್ದಾಯ್ತು. ದುಗುಡ ದೂರ ಆಗಿ ಮನಸ್ಸು ನಿರಾಳ ಆಗಿ ಮುಂದೆ ಬೆಂಕಿಯಂಗ ಆಟ ಆಡಿ ಹಾಡು ಹಾಡಿ ಗೆದ್ದು ಬರಲಿ. ಹಾಗೇ ಎಲ್ಲ ಅವರ ಅಭಿಮಾನಿಗಳ ಹಾಗೂ ಕರ್ನಾಟಕದ ಜನರುಗಳ ಮನಸ್ಸನ್ನು ಗೆಲ್ಲಲಿ ಅನ್ನೋದು ನಮ್ಮ ಆಶಯ. ಫ್ರೆಂಡ್ಸ್, ನೀವು ಕೂಡ ಈ ಪ್ರೊಮೋ ನೋಡಿದರೆ ಹೇಗಿತ್ತು ಅನ್ನೋದನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.